ಕರ್ನಾಟಕಕ್ಕೆ ವಲಸೆ ಬಂದು ದಶಕಗಳಿಂದ ಕರ್ನಾಟಕದಲ್ಲೇ ನೆಲೆಸಿರುವಂತಹ ಹಲವಾರು ಜನರಿಗೆ ಒಂದು ಕಿವಿ ಮಾತು. ನಾನು ಶ್ರೀನಿಧಿ ದೇಶಾಂತರ ತುಂಬ ಪ್ರವಾಸ ಕೈಗೊಳ್ಳೋದ್ರಿಂದ ಎಷ್ಟೋ ದೇಶಗಳಲ್ಲಿ ಆ, ಅವರ ಸ್ಥಳೀಯ ಮಾತೃಭಾಷೆಯನ್ನು ಬಿಟ್ಟು ಬೇರೆ ಭಾಷೆನ ಮಾತಾಡೋದೇ ಇಲ್ಲ. ಅಂಥ ಸಂದರ್ಭಕ್ಕೆ ಅನುಕೂಲವಾಗಲಿ ಅಂತ ಹೇಳಿ ಆ, ನಾವು ಅಲ್ಲಿಯ ಸ್ಥಳೀಯ ಭಾಷೆಯನ್ನು ಕಲ್ತಿದ್ದೀವಿ. ಅದರ ಉದಾಹರಣೆನ ನೀವು ಈಗಲೇ ನೋಡಿದ್ರಿ. ಶ್ರೀನಿಧಿ ಅವರು ನನಗೆ ಆ, ಸ್ಪ್ಯಾನಿಷ್ ಭಾಷೆಯನ್ನು ಸ್ವಲ್ಪ ಹೇಳ್ಕೊಡ್ತಾ ಇದ್ರು. ಎಷ್ಟೋ ದಶಕಗಳಿಂದ ಕರ್ನಾಟಕದಲ್ಲೇ ನೆಲೆಸಿರುವಂತಹ ಹಲವಾರು ಜನರು, ಅಲ್ಲಿ ನಿಮ್ಮ ವೃತ್ತಿ ಇದೆ, ನೀವು ದುಡಿತಾ ಇದ್ದೀರಾ, ನಮ್ಮ ಕನ್ನಡ ನಾಡಿನ ಅನ್ನ ನೀರನ್ನು ಸೇವಿಸ್ತಾ ಇದ್ದೀರಾ, ಆದರೂ ಸಹ ಕನ್ನಡ ಗೊತ್ತಿಲ್ಲ ಅಂತ ಬಹಳ ಸುಲಭವಾಗಿ ಹೇಳ್ಬಿಡ್ತೀರಾ. ಆದರೆ ಕನ್ನಡ ಭಾಷೆನ ಕಲಿಯೋದು ಅಲ್ಲಿನ ಸ್ಥಳೀಯರಿಗೆ, ಸ್ಥಳೀಯರ ಭಾವನೆಗಳಿಗೆ ಕೊಡುವಂತಹ ಒಂದು ಗೌರವ. ದಯವಿಟ್ಟು ಪ್ರಯತ್ನ ಪಡಿ, ಕಲಿಬೋದು. ನೋಡಿ, ಶ್ರೀನಿಧಿ ಅವರು ಎಷ್ಟು ಪಟ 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 ಅಂತ ಸ್ಪ್ಯಾನಿಷ್ ಮಾತಾಡ್ತಾ ಇದ್ದಾರೆ. ಆ, ನಾನು ಒಂದು ಚೂರು ಪಾರು ಕಲ್ತಿದ್ದೀನಿ. ಕಲೀರಿ, ಯಾವುದು ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಕರ್ನಾಟಕದಲ್ಲಿ ಇದ್ದೀರಾ, ಕನ್ನಡ ಬಹಳ ಅವಶ್ಯಕತೆ ಇದೆ, ನೀವು ಕಲೀಲೇಬೇಕು, ಅದು ನಿಮ್ಮ ಕರ್ತವ್ಯ ಕೂಡ ಹೌದು.